ಒಂದು ತಲೆಬುರುಡೆ, ನೂರು ಮೂಳೆ ಪತ್ತೆ. GPR ಬಳಕೆಗೆ ಹೆಚ್ಚಾಯಿತು ಭಾರಿ ಒತ್ತಡ. ಏನಿದು GPR? ಅಸ್ಥಿಪಂಜರ ಪತ್ತೆ ಹೇಗೆ? ಸೋಮವಾರ ಹನ್ನೊಂದು, ಹನ್ನೆರಡು ಮತ್ತು ಹದಿಮೂರನೇ ಗುರುತು ಮಾಡಿದ ಸ್ಥಳಗಳನ್ನು ಬಿಟ್ಟು ಎಸ್ಐಟಿ ತಂಡ ಬಂಗ್ಲೆ ಗುಡ್ಡದ ಮೇಲೆ ಶೋಧ ಕಾರ್ಯಾಚರಣೆ ನಡೆಸಿದೆ. ಅಲ್ಲಿ ಒಂದು ತಲೆಬುರುಡೆ, ನೂರು ಮೂಳೆ ಪತ್ತೆಯಾದ್ವಾ. ಈ ಬಗ್ಗೆ ಎಸ್ಐಟಿ ಅಧಿಕಾರಿಗಳು ಕೊಟ್ಟ ಅಧಿಕೃತ ಮಾಹಿತಿ ಏನು? ಅಸ್ಥಿಪಂಜರಗಳ ಪತ್ತೆಗೆ GPR ಬಳಸಲು ಒತ್ತಡ ಹೆಚ್ಚಾಗ್ತಿರೋದಾದ್ರೂ ಯಾಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. Dharmasthala ದಲ್ಲಿ ನಡೆದಿದೆ ಎನ್ನಲಾದ ಅಪರಾಧ ಕೃತ್ಯಗಳ ಆರೋಪ ಪ್ರಕರಣ ಸಂಬಂಧ ಎಸ್ಐಟಿ ಶೋಧ ಕಾರ್ಯ ಮುಂದುವರಿಸಿದ್ದು, ಸೋಮವಾರ ನೇತ್ರಾವತಿ ಸ್ನಾನಘಟ್ಟದ ಬಳಿಯ ಕಾಡಿನಲ್ಲಿ ಮೃತದೇಹದ ಅವಶೇಷಗಳು ಪತ್ತೆಯಾಗಿವೆ. ಪ್ರಕರಣದ ಸಾಕ್ಷಿ ದೂರುದಾರ ತೋರಿಸಿದ್ದ ಹನ್ನೊಂದನೇ ಜಾಗಕ್ಕಿಂತ ಸುಮಾರು ನೂರು ಮೀಟರ್ ದೂರದಲ್ಲಿ ನೆಲದ ಮೇಲೆ ಅವಶೇಷಗಳು ಸಿಕ್ಕಿವೆ. ಆ ಜಾಗವನ್ನ ಆತನೇ ತೋರಿಸಿದ್ದ. ಒಂದು ತಲೆಬುರುಡೆ, ಬೆನ್ನು ಮೂಳೆ ಸೇರಿ ಸುಮಾರು ನೂರು ಮೂಳೆ ಸಿಕ್ಕಿವೆ ಅಂತೇಳಿ ಎಸ್ಐಟಿ ಅಧಿಕೃತ ಮೂಲಗಳು ಹೇಳಿವೆ. ಉದ್ದನೆಯ ಬೆನ್ನು ಮೂಳೆ ಸ್ಥಳದಲ್ಲಿತ್ತು. ತಜ್ಞರ ತಂಡವು ಅದನ್ನ ವೈಜ್ಞಾನಿಕವಾಗಿ ಸಂಗ್ರಹ ಮಾಡಿದೆ. ಈ ಸ್ಥಳದಲ್ಲಿ ಗಂಟು ಹಾಕಿರುವ ಸೀರೆ ಸಹ ಸಿಕ್ಕಿದೆ ಅಂತೇಳಿ ಎಸ್ಐಟಿ ಮೂಲಗಳು ಹೇಳಿವೆ. ಇನ್ನ ನಿಮಗೆಲ್ಲ ಗೊತ್ತಿರೋ ಹಾಗೆ ಎಸ್ಐಟಿ ಅವರು ನಿನ್ನೆ ಬೆಳಗ್ಗೆ ಹನ್ನೊಂದು ಮೂವತ್ತು ಗಂಟೆ ಸುಮಾರಿಗೆ ಕಾಡು ಪ್ರವೇಶಿಸಿದ್ರು. ಇಷ್ಟು ದಿನ ಮಧ್ಯಾಹ್ನ ಎರಡು ಗಂಟೆ ಸುಮಾರಿಗೆ ಊಟದ ವಿರಾಮ ನೀಡಲಾಗ್ತಿತ್ತು. ಆದ್ರೆ ಸೋಮವಾರ ಊಟದ ವಿರಾಮವಿಲ್ಲದೆ ಶೋಧ ಕಾರ್ಯಾಚರಣೆ ಮುಂದುವರಿಯಿತು. ಎಸ್ಐಟಿ ಅವರು ನಿನ್ನೆ ಕಾಡಿನಿಂದ ಹೊರಗೆ ಬರುವಾಗ ಸಂಜೆ ಆರು ಹದಿನೈದು ಆಗಿತ್ತು. ಸಾಕ್ಷಿ ದೂರುದಾರ Dharmasthala ದ ಸ್ನಾನಘಟ್ಟದ ಆಸುಪಾಸಿನಲ್ಲಿ ಹದಿಮೂರು ಜಾಗ ತೋರಿಸಿ ಅಲ್ಲಿ ಶವಗಳನ್ನ ಹೂತಿದ್ದಾಗಿ ತಿಳಿಸಿದ್ದ. ಆತ ತೋರಿಸಿದ್ದ ಹತ್ತು ಜಾಗಗಳನ್ನ ಇಷ್ಟು ದಿನ ಸರದಿಯಂತೆ ಅಗೆಯಲಾಗಿತ್ತು. ಅದರ ಅನ್ವಯ ದೂರುದಾರ ತೋರಿಸಿರುವ ಹನ್ನೊಂದನೇ ಜಾಗವನ್ನ ಸೋಮವಾರ ಅಗೆಯಬೇಕಿತ್ತು. ಆದ್ರೆ ನಿನ್ನೆ ಅಧಿಕಾರಿಗಳ ತಂಡ ಕಾಡಿನೊಳಗೆ ಪ್ರವೇಶಿಸಿದ ಸ್ವಲ್ಪ ಹೊತ್ತಿನಲ್ಲಿ ಮೂರು ಚೀಲ ಉಪ್ಪನ್ನ ಒಯ್ಯಲಾಗಿತ್ತು. ಕಮಾಂಡೋ ಪಡೆಯ ನಾಲ್ವರು ಭದ್ರತಾ ಸಿಬ್ಬಂದಿಯನ್ನ ಎಸ್ಐಟಿ ಅಧಿಕಾರಿಗಳು ಮೃತದೇಹದ ಅವಶೇಷ ಪತ್ತೆಯಾದ ಸ್ಥಳಕ್ಕೆ ಕರೆಸಿಕೊಂಡ್ರು. ಪುತ್ತೂರು ಉಪವಿಭಾಗಾಧಿಕಾರಿ ಸ್ಟೆಲ್ಲಾ ವರ್ಗೀಸ್, ಎಸ್ಐಟಿಯ ಎಸ್ಪಿ ಜಿತೇಂದ್ರ ಕುಮಾರ್ ದಯಾಮ ಸ್ಥಳದಲ್ಲಿದ್ರು. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ನಿನ್ನೆ ಪತ್ತೆಯಾದ ಅಸ್ಥಿಪಂಜರ ಒಂದೂವರೆ ವರ್ಷದ ಹಿಂದಿನದ್ದು. ಅದು ಕೂಡ ಗಂಡಸು ಆತ್ಮಹತ್ಯೆ ಮಾಡಿಕೊಂಡು ಸಾವನ್ನಪ್ಪಿರುವ ಅಸ್ಥಿಪಂಜರ ಅಂತ ಶಂಕಿಸಲಾಗಿದೆ. ಆತ್ಮಹತ್ಯೆಗೆ ಬಳಸಿದ ಕೆಂಪು ಸೀರೆ ಮರದಲ್ಲಿ ಪತ್ತೆಯಾಗಿದೆ. ಮಣ್ಣಿನಲ್ಲಿ ಊತು ಹೋದ ತುಂಡು ತುಂಡಾಗಿರುವ ಗಂಡಸಿನ ಬಟ್ಟೆ ಕೂಡ ಪತ್ತೆಯಾಗಿದೆ ಎನ್ನಲಾಗ್ತಿದೆ. ಜೊತೆಗೆ ಯಾವುದೇ ಹಾನಿಯಾಗದೆ ತಲೆಬುರುಡೆ, ಒಂದು ಬೆನ್ನು ಮೂಳೆ, ನೂರಕ್ಕೂ ಹೆಚ್ಚು ಪೀಸ್ ಪೀಸ್ ಆಗಿರುವ ಕಳೆಬರ ಪತ್ತೆಯಾಗಿದೆ ಅಂತ ವರದಿಯಾಗಿದೆ. ಕಳೆಬರ ಪ್ರಯೋಗಾಲಯಕ್ಕೆ ರವಾನೆ. ಅನಾಮಿಕನ ನಡೆ ಭಾರಿ ಕುತೂಹಲ. ಒಂದು ತಲೆಬುರುಡೆ ಮತ್ತು ನೂರಕ್ಕೂ ಹೆಚ್ಚು ಮೂಳೆಗಳನ್ನ ಉಪ್ಪು ಹಾಕಿ ಶೇಖರಣೆ ಮಾಡಿ ಮಣಿಪಾಲ ಕೆಎಂಸಿ ಪ್ರಯೋಗಾಲಯಕ್ಕೆ ರವಾನೆ ಮಾಡಲಾಗಿದೆ. ನಿನ್ನೆ ಪತ್ತೆಯಾದ ಜಾಗವನ್ನ ಪಾಯಿಂಟ್ ನಂಬರ್ ಹದಿನಾಲ್ಕು ಅಂತ ಗುರುತು ಮಾಡಲಾಗಿದ್ದು, ಇವತ್ತು ಪಾಯಿಂಟ್ ನಂಬರ್ ಹನ್ನೊಂದರಿಂದ ಕಾರ್ಯಾಚರಣೆ ನಡೆಸಲು ಎಸ್ಐಟಿ ತಯಾರಿ ಮಾಡಿಕೊಂಡಿದೆ. ಆದ್ರೆ ಇವತ್ತು ಕೂಡ ಕೊನೆ ಕ್ಷಣದ ಬದಲಾವಣೆಯಾಗುವ ಸಾಧ್ಯತೆ ಇದ್ದು, ಅನಾಮಿಕನ ನಡೆಗಳು ಇದೀಗ ಭಾರಿ ಕುತೂಹಲ ಮೂಡಿಸಿವೆ. ಮಾಧ್ಯಮಗಳ ವರದಿ ಪ್ರಕಾರ ನಿನ್ನೆ ಸಿಕ್ಕಿರೋ ಕಳೆಬರ ಭೂಮಿಯ ಒಳಗೆ ಇರಲಿಲ್ಲ, ಅದು ಭೂಮಿಯ ಮೇಲೆಯೇ ಇತ್ತು ಎನ್ನಲಾಗ್ತಿದೆ. ಹಾಗಾದ್ರೆ ಭೂಮಿ ಮೇಲೆಯೇ ಇದ್ದಿದ್ರೆ ಎಸ್ಐಟಿ ಅಧಿಕಾರಿಗಳು ಮಧ್ಯಾಹ್ನದ ಊಟಕ್ಕೂ ಬಿಡುವು ಕೊಡದೆ ಯಾಕೆ ಕಾರ್ಯಾಚರಣೆ ನಡೆಸಿದ್ರು? ಅದ್ಯಕ್ಕೆ ತನಿಖೆಗೆ ಸಂಬಂಧಿಸಿದ ವಿಷಯವನ್ನ ಅಷ್ಟೊಂದು ಗೌಪ್ಯವಾಗಿ ಇಡಲಾಗ್ತಿದೆ ಅನ್ನೋ ಅನುಮಾನ ವ್ಯಕ್ತವಾಗ್ತಿದೆ. ಇನ್ನು ಕೆಲವು ಮಾಧ್ಯಮಗಳಲ್ಲಿ ಈ ಜಾಗವನ್ನ ಅನಾಮಿಕ ದೂರುದಾರ ತೋರಿಸೇ ಇರ್ಲಿಲ್ಲ. ಮೇಲ್ನೋಟಕ್ಕೆ ಗುಡ್ಡದ ಮೇಲೆ ಬಿದ್ದಿದ್ದ ಶವವನ್ನ ಕಂಡು ಎಸ್ಐಟಿ ಅಧಿಕಾರಿಗಳು ಆ ಕಡೆ ಹೋದ್ರು ಅಂತೇಳಿ ದಾರಿ ತಪ್ಪಿಸೋಕೆ ನೋಡ್ತಿವೆ. ಆದ್ರೆ ನಿಜ ಏನಂದ್ರೆ ಈ ಜಾಗವನ್ನ ಕೂಡ ಅನಾಮಿಕ ದೂರುದಾರನೆ ತೋರಿಸಿರೋದು. ಹೀಗಾಗಿ ಬಂಗ್ಲೆ ಗುಡ್ಡದ ಮೇಲೆ ಅಸ್ಥಿಪಂಜರ ಸಿಕ್ಕ ಜಾಗವನ್ನ ಎಸ್ಐಟಿ ಅಧಿಕಾರಿಗಳು ಸ್ಪಾಟ್ ನಂಬರ್ ಹದಿನಾಲ್ಕು ಅಂತೇಳಿ ಮೆನ್ಷನ್ ಮಾಡಿದ್ದಾರೆ. Dharmasthala ಗ್ರಾಮದಲ್ಲಿ ಈ ಪಾಟಿ ಅಸ್ಥಿಪಂಜರಗಳು ಸಿಗ್ತಾ ಇರೋದನ್ನ ನೋಡಿದ್ರೆ ಇಲ್ಲಿ ಅದೆಂತ ಅನಾಚಾರ ನಡೆದಿತ್ತು, ಅದೆಂತ ಅಧರ್ಮ ತಾಂಡವವಾಡ್ತಿತ್ತು ಅನ್ನೋ ಅನುಮಾನಗಳು ವ್ಯಕ್ತವಾಗ್ತಿವೆ. ಜನರನ್ನ ಕೊಂದು ನಿಗೂಢವಾಗಿ ಹೂತು ಹಾಕಿದ್ದಾರೆ ಅಂದ್ರೆ ಅದೆಂತ ಕ್ರೂರ ವ್ಯಕ್ತಿಗಳು ಇಲ್ಲಿದ್ದಾರೆ ಅನ್ನೋದನ್ನ ಗೆಸ್ ಮಾಡಬೇಕಾಗಿದೆ. ಅವರು ತಮ್ಮ ಪ್ರಭಾವವನ್ನ ಬಳಸಿ ಹೀಗೆಲ್ಲ ನೂರಾರು ಮಂದಿಯನ್ನ ಕೊಲೆ ಮಾಡಿದ್ರ ಅನ್ನೋ ಅನುಮಾನಗಳು ಹುಟ್ಟುಕೊಂಡಿವೆ. ಪರಿಸ್ಥಿತಿ ಹೀಗಿರುವಾಗಲೇ ಭೀಮಾ ತೋರಿಸಿರೋ ಕೆಲ ಜಾಗಗಳಲ್ಲಿ ಅಸ್ಥಿಪಂಜರಗಳು ಸಿಗ್ತಾ ಇಲ್ಲ. ಹೀಗಾಗಿ ಎಸ್ಐಟಿ ತಂಡ ಹೊಸ ತಂತ್ರಜ್ಞಾನದ ಮೊರೆ ಹೋಗುತ್ತಾ ಅನ್ನೋ ಲೆಕ್ಕಾಚಾರಗಳು ಗರಿಗೆದರಿವೆ. ಹಾಗಾದ್ರೆ ಏನದು ಹೊಸ ತಂತ್ರಜ್ಞಾನ ಅಂದ್ರ? ಅದು ಬೇರೆ ಯಾವುದು ಅಲ್ಲ, ಜಿಪಿಆರ್ ಟೆಕ್ನಾಲಜಿ. ಏನಿದು ಜಿಪಿಆರ್ ಟೆಕ್ನಾಲಜಿ? ಇದರಿಂದ ಅಸ್ಥಿಪಂಜರ ಪತ್ತೆ ಹಚ್ಚೋದು ಹೇಗೆ? ಜಿಪಿಆರ್ ಟೆಕ್ನಾಲಜಿ ಅಂದ್ರೆ ಗ್ರೌಂಡ್ ಪೆನಿಟ್ರೇಟಿಂಗ್ ರಾಡರ್ ತಂತ್ರಜ್ಞಾನ. ಈ ತಂತ್ರಜ್ಞಾನವನ್ನ ಬಳಸಿಕೊಂಡ್ರೆ ಭೂಮಿಯನ್ನು ಅಗೆಯದೆ ಭೂಮಿಯೊಳಗೆ ಇರುವ ಅಸ್ಥಿಪಂಜರಗಳನ್ನ ಕಂಡುಹಿಡಿಯಬಹುದಾಗಿದೆ. ರಾಡರ್ ಸಂಕೇತಗಳನ್ನ ಬಳಸಿ ನೆಲದಾಳದಲ್ಲಿ ಬರೀ ಅಸ್ಥಿಪಂಜರಗಳಷ್ಟೇ ಅಲ್ಲ, ಏನಿದೆ ಅಂತ ಗುರುತಿಸಬಹುದಾಗಿದೆ. ಜಿಪಿಆರ್ ವ್ಯವಸ್ಥೆ ಒಂದು ನಿಯಂತ್ರಣ ಘಟಕ. ಸಂಕೇತಗಳನ್ನು ರವಾನಿಸಲು ಮತ್ತು ಸ್ವೀಕರಿಸಲು ಆಂಟೆನಾಗಳು, ವಿದ್ಯುತ್ ಪೂರೈಕೆ ಮತ್ತು ಫಲಿತಾಂಶಗಳನ್ನು ತೋರಿಸಲು ಒಂದು ಸ್ಕ್ರೀನ್ ಅನ್ನು ಹೊಂದಿದೆ. ಇದು ಹೈ ಫ್ರೀಕ್ವೆನ್ಸಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ತರಂಗಗಳನ್ನ ಮಣ್ಣಿನೊಳಗೆ ಕಳಿಸುವ ಮೂಲಕ ಕಾರ್ಯಾಚರಿಸುತ್ತೆ. ಈ ತರಂಗಗಳು ನೆಲದಾಳದಲ್ಲಿ ಏನಕ್ಕಾದ್ರೂ ಅಂದ್ರೆ ಮೂಳೆಗಳು ಮಣ್ಣಿನಲ್ಲಿನ ವ್ಯತ್ಯಾಸ ಇರುವ ಸ್ಥಳ ಅಥವಾ ಖಾಲಿ ಸ್ಥಳಗಳಿಗೆ ಹೋದ್ರೆ ಮರಳಿ ಹಿಂದಕ್ಕೆ ಬರ್ತಾವೆ. ಜಿಪಿಆರ್ ವ್ಯವಸ್ಥೆ ಈ ಸಂಕೇತಗಳು ಮರಳಿ ಬರಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತೆ, ಸಂಕೇತ ಎಷ್ಟು ಬಲವಾಗಿದೆ ಅನ್ನೋದನ್ನ ಗಮನಿಸಿ ನೆಲದಾಳದಲ್ಲಿ ಏನಿದೆ ಅನ್ನುವ ಚಿತ್ರವನ್ನ ರಚಿಸುತ್ತೆ. ಸದ್ಯ Dharmasthala ಗ್ರಾಮದಲ್ಲಿ ಅನುಮಾನಾಸ್ಪದವಾಗಿ ಹೂತಲ್ಪಟ್ಟಿರೋ ಶವಗಳನ್ನ ಕೆದಕಲು ಸಮರ್ಪಕವಾದ ಜಿಪಿಆರ್ ಫ್ರೀಕ್ವೆನ್ಸಿಯನ್ನು ಆರಿಸುವುದು ಅತ್ಯಂತ ಮುಖ್ಯವಾದ ವಿಚಾರವಾಗಿದೆ. ಕಡಿಮೆ ಫ್ರೀಕ್ವೆನ್ಸಿಗಳು ಹೆಚ್ಚು ಆಳಕ್ಕೆ ತೆರಳಬಲ್ಲವಾಗಿದ್ದು ನೆಲ ಉತ್ತಮವಾಗಿದ್ರೆ ಹತ್ತರಿಂದ ಹದಿನೈದು ಮೀಟರ್ ತನಕ ಸಾಗಬಲ್ಲವು. ಆದ್ರೆ ಇವುಗಳು ಕಡಿಮೆ ಮಾಹಿತಿಯನ್ನು ಒದಗಿಸುತ್ತವೆ. ಹೆಚ್ಚಿನ ಫ್ರೀಕ್ವೆನ್ಸಿಗಳು ಹೆಚ್ಚು ಸ್ಪಷ್ಟವಾಗಿ ಮತ್ತು ಸಣ್ಣ ಪುಟ್ಟ ವಸ್ತುಗಳನ್ನು ತೋರಿಸಬಲ್ಲವಾದರೂ ಅವುಗಳು ಗರಿಷ್ಠ ಒಂದು ಮೀಟರ್ನಷ್ಟು ಆಳಕ್ಕೆ ಮಾತ್ರ ಸಾಗಬಲ್ಲವು. ಮೃತದೇಹಗಳು ಬೇರೆ ಬೇರೆ ಆಳದಲ್ಲಿ ಹೂಳಲ್ಪಟ್ಟ ಸಾಧ್ಯತೆಗಳಿರುವ ಇಂತಹ ತನಿಖೆಗಳಲ್ಲಿ ಫ್ರೀಕ್ವೆನ್ಸಿಗಳ ಮಿಶ್ರಣ ನಡೆಸುವುದು ಅಥವಾ ನೆಲಕ್ಕೆ ಸನಿಹದಲ್ಲಿರುವ ವಿಶೇಷ ಆಂಟೆನಾಗಳನ್ನು ಬಳಸುವುದು ಸೂಕ್ತ ವಿಧಾನವಾಗಿದೆ. ಇದು ಉತ್ತಮ ಸಂಕೇತಗಳನ್ನು ಒದಗಿಸಿ ಬಾಹ್ಯ ವಸ್ತುಗಳು ಮತ್ತು ಅಡಚಣೆಗಳಿಂದ ತೊಂದರೆಗೊಳಗಾಗದೆ ಕಾರ್ಯನಿರ್ವಹಿಸುತ್ತದೆ. ಈ ಮೂಲಕ ತಜ್ಞರಿಗೆ ನೆಲದಲ್ಲಿ ಹೆಚ್ಚು ಆಳದಲ್ಲಿ ಮತ್ತು ಮೇಲ್ಭಾಗದಲ್ಲಿ ಏನಾದರೂ ಹೂಳಲಾಗಿದೆಯೇ ಎಂದು ತಿಳಿಯಲು ಸಹಾಯವಾಗುತ್ತೆ. ಮತ್ತು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ ನೇತ್ರಾವತಿ ನದಿಯ ಬಳಿ ಇರುವ ಮಣ್ಣು ಮರಳು, ಜೇಡಿ ಮಣ್ಣು ಮತ್ತು ಹೂಳಿನಿಂದ ಮಿಶ್ರಿತವಾಗಿದೆ. ಇದನ್ನ ಮೆಕ್ಕಲು ಮಣ್ಣು ಅಂತ ಕರೆಯಲಾಗುತ್ತೆ. ಈ ಪ್ರದೇಶದಲ್ಲಿ ಅಪಾರ ಪ್ರಮಾಣದ ಮಳೆಯಾಗೋದ್ರಿಂದ ನೆಲ ತೇವಯುತವಾಗಿದ್ದು ಹಾರ್ನ್ ಬ್ಲೆಂಡ್ ಎನ್ನುವ ರೀತಿಯ ಕಲ್ಲುಗಳು ಮತ್ತು ಕೆಯೋಲಿನೈಟ್ ಮಣ್ಣನ್ನ ಹೊಂದಿರುತ್ತದೆ.
ಒದ್ದೆಯಾದ ಅಥವಾ ಜೇಡಿ ಮಣ್ಣು ಹೊಂದಿರುವ ನೆಲ GPR ಸಂಕೇತಗಳನ್ನು ದುರ್ಬಲಗೊಳಿಸಿ ಅವುಗಳು ಹೆಚ್ಚು ಆಳಕ್ಕೆ ಇಳಿಯದಂತೆ ಮಾಡುವ ಸಾಧ್ಯತೆಗಳಿವೆ. ಆದ್ರೂ GPR ನೆಲದಾಳದ ಎಲೆಕ್ಟ್ರಿಕಲ್ ಲಕ್ಷಣಗಳು ಮತ್ತು ನೀರಿನ ಮಟ್ಟದಲ್ಲಿನ ಬದಲಾವಣೆಗಳನ್ನು ಗುರುತಿಸಬಲ್ಲದು. ಒಂದು ಮೃತದೇಹವನ್ನ ಹೂತಾಗ ಅದು ನೈಸರ್ಗಿಕವಾದ ಮಣ್ಣಿನ ಪದರಗಳಲ್ಲಿ ಬದಲಾವಣೆ ತರುತ್ತದೆ. ದೇಹ ಕೊಳೆಯಲು ಪ್ರಾರಂಭಿಸಿದಾಗ ಅದು ಖಾಲಿ ಸ್ಥಳವನ್ನು ನಿರ್ಮಿಸಿ ಮಣ್ಣಿನ ತೇವಾಂಶ ಅಥವಾ ಸಾಂದ್ರತೆಗಳಲ್ಲಿ ಬದಲಾವಣೆ ತರುತ್ತದೆ. ಇವುಗಳು GPR ಚಿತ್ರಗಳಲ್ಲಿ ಸ್ಪಷ್ಟ ಸಂಕೇತಗಳಾಗಿ ಅಥವಾ ಬಾಗಿದ ಮಾದರಿಗಳಂತೆ ಕಾಣಿಸುತ್ತವೆ. ಒಂದು ವೇಳೆ ಪರಿಶೀಲನೆಯನ್ನ ಒಣ ವಾತಾವರಣದಲ್ಲಿ ನುರಿತ ತಜ್ಞರ ನೆರವಿನಿಂದ ನಡೆಸಿದ್ರೆ GPR ಇಂತಹ ಕ್ಲಿಷ್ಟಕರ ಮಣ್ಣಿನಲ್ಲೂ ಕಾರ್ಯನಿರ್ವಹಿಸುತ್ತೆ. ಇದು ಕೈಯಲ್ಲಿ ನೆಲವನ್ನು ಅಗೆಯುವುದಕ್ಕಿಂತ ಹೆಚ್ಚು ಸ್ಪಷ್ಟವಾದ ಮತ್ತು ಕ್ಷಿಪ್ರವಾದ ಚಿತ್ರಗಳನ್ನು ಒದಗಿಸುತ್ತದೆ. ಇನ್ನ ಭಾರತದಲ್ಲಿ ಈ ಹಿಂದಿನ ಹಲವಾರು ಯೋಜನೆಗಳಲ್ಲೂ GPR ಅನ್ನ ಯಶಸ್ವಿಯಾಗಿ ಬಳಸಲಾಗಿದೆ. ಉತ್ತರ ಪ್ರದೇಶದಲ್ಲಿ ಅಹಿಶ್ಚತ್ರ ಮತ್ತು ಕೌಶಾಂಬಿಯಂತಹ ಪ್ರಾಚೀನ ತಾಣಗಳಲ್ಲಿ GPR ಬಳಸಿ ಸ್ಕ್ಯಾನಿಂಗ್ ನಡೆಸಲಾಗಿತ್ತು. ನಂತರ ನಡೆಸಿದ ಉತ್ಖನನದಲ್ಲಿ GPR ಪತ್ತೆ ಹಚ್ಚಿದ್ದ ಪ್ರಾಚೀನ ಕಟ್ಟಡಗಳು ಕಂಡು ಬಂದಿದ್ವು. ಆಂಧ್ರ ಪ್ರದೇಶದ ಮೋತ್ರಾ ಉಳಪಡು ಎಂಬಲ್ಲಿ GPR ತಂತ್ರಜ್ಞಾನ ವಿಜ್ಞಾನಿಗಳಿಗೆ ನೆಲದಾಳದಲ್ಲಿ ಹುದುಗಿದ್ದ ಅವಶೇಷಗಳು ಮತ್ತು ಮೂಳೆಗಳನ್ನು ಪತ್ತೆ ಹಚ್ಚಲು ನೆರವಾಗಿದ್ವು. ಗುಜರಾತ್ನಂತಹ ರಾಜ್ಯಗಳಲ್ಲಿ GPR ತಂತ್ರಜ್ಞಾನ ನೆಲದಾಳದ ಕಲ್ಲಿನ ಪದರಗಳು ಮತ್ತು ಹಳೆಯ ನದಿ ಪಾತ್ರಗಳನ್ನು ಗುರುತಿಸಲು ನೆರವಾಗಿತ್ತು. ಇಂತಹ ವಾಸ್ತವ ಉದಾಹರಣೆಗಳು GPR ಭಾರತದಲ್ಲಿನ ವಿವಿಧ ರೀತಿಯ ಮಣ್ಣಿನಲ್ಲಿ, ಅಂದ್ರೆ ಅದು ಒಣ ಮಣ್ಣಾಗಲಿ, ತೇವಯುತ ಮಣ್ಣಾಗಲಿ ಅಥವಾ ಸಂಪೂರ್ಣವಾಗಿ ಕಲ್ಲುಗಳಿಂದ ಆವೃತವಾಗಿರುವ ಮಣ್ಣಾಗಿರಲಿ, ಕಾರ್ಯನಿರ್ವಹಿಸುತ್ತದೆ ಎಂಬುದನ್ನ ಸ್ಪಷ್ಟಪಡಿಸಿದೆ. ಇದೊಂದು ನಂಬಿಕಾರ್ಹ ಉಪಕರಣವಾಗಿದ್ದು ನೆಲದಾಳದಲ್ಲಿ ಏನಿದೆ ಎನ್ನುವುದನ್ನು ಅಗೆಯುವ ಅವಶ್ಯಕತೆ ಇಲ್ಲದೆಯೇ ಪತ್ತೆ ಹಚ್ಚುತ್ತದೆ. ಇನ್ನ Dharmasthala ಅತ್ಯಂತ ಪವಿತ್ರ ಪುಣ್ಯಕ್ಷೇತ್ರವಾಗಿದೆ. ಇಂಥ ಪುಣ್ಯಕ್ಷೇತ್ರದಲ್ಲಿ ಇದೀಗ ನೂರಾರು ಶವಗಳನ್ನ ಹೂತಿಡಲಾಗಿದೆ ಅನ್ನೋ ಆರೋಪ ಕೇಳಿ ಬಂದಿದೆ. ಜೊತೆಗೆ ಅನಾಮಿಕ ತೋರಿಸಿದ ಜಾಗಗಳಲ್ಲಿ ಅಸ್ಥಿಪಂಜರಗಳು ಪತ್ತೆಯಾಗ್ತಾ ಇವೆ. ಪರಿಸ್ಥಿತಿ ಹೀಗಿರುವಾಗ ಕೆಲವು ಕಡೆ ಅಗದ್ರೂ ಅಸ್ಥಿಪಂಜರಗಳು ಪತ್ತೆಯಾಗುತ್ತಿಲ್ಲ. ಜೊತೆಗೆ ಒಂದು ದಿನದ ಶೋಧ ಕಾರ್ಯಾಚರಣೆಗೆ ಒಂದೂವರೆ ಲಕ್ಷ ಖರ್ಚಾಗ್ತಿದೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಹೀಗಾಗಿ ಅತ್ಯಾಧುನಿಕ ತಂತ್ರಜ್ಞಾನವಾಗಿರೋ GPR ವ್ಯವಸ್ಥೆಯನ್ನ ಬಳಸಿ ಶೋಧ ಕಾರ್ಯ ನಡೆಸಿದ್ರೆ ಈ ವೆಚ್ಚವನ್ನ ತುಂಬಾ ಕಡಿಮೆಗೆ ಇಳಿಸಬಹುದು. ದಿನ ಐವತ್ತು ಸಾವಿರ ರೂಪಾಯಿ ಒಳಗೆ ನೂರಾರು ಮೀಟರ್ಗಳಷ್ಟು ಭೂಮಿಯನ್ನ ಸ್ಕ್ಯಾನ್ ಮಾಡಬಹುದಾಗಿದೆ. ಒಂದು ವೇಳೆ ಎಸ್ಐಟಿ ತಂಡ ಈ ಟೆಕ್ನಾಲಜಿಯನ್ನ ಬಳಸಿಕೊಂಡ್ರೆ ಸಮಯ ಮತ್ತು ಹಣ ಎರಡನ್ನು ಉಳಿಸಬಹುದಾಗಿದೆ. ಜೊತೆಗೆ ಪವಿತ್ರ ಕ್ಷೇತ್ರ Dharmasthala ಗ್ರಾಮದಲ್ಲಿ ಕಂಡ ಕಂಡಲ್ಲಿ ಅಗೆಯೋ ಸಾಹಸ ಕೂಡ ಮಾಡಬೇಕಾಗಿರಲ್ಲ. ಹಾಗಾದ್ರೆ Dharmasthala ಗ್ರಾಮದಲ್ಲಿ ನೂರಾರು ಶವಗಳನ್ನ ಹೂತಿಡಲಾಗಿದೆ ಅನ್ನೋ ಪ್ರಕರಣದಲ್ಲಿ ಎಸ್ಐಟಿ GPR ಟೆಕ್ನಾಲಜಿಯನ್ನ ಬಳಸಿಕೊಳ್ಳುತ್ತಾ ನೂರಾರು ಕೊಲೆಗಳ ಹಿಂದಿರೋ ಕಾಣದ ಕೈಗಳನ್ನ ಎಸ್ಐಟಿ ಪತ್ತೆ ಹಚ್ಚುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.